ಓಕೆ, ನೀವಿವಾಗ ಅಡಿಕೆ ಕೃಷಿ ಜೊತೆಗೆ ನೀವು ಮನೆಗೆ ಬೇಕಾಗಿರೋ ತರಕಾರಿಗಳನ್ನೆಲ್ಲ ಮಾಡ್ತಾ ಇದ್ದೀರಾ, ಅದು ಏನೇನು ಮಾಡ್ತಾ ಇದ್ದೀರಾ ಅದ್ರ ಬಗ್ಗೆ ಸ್ವಲ್ಪ.
ಅಂದರೆ ಜಾಸ್ತಿ ಅಂತ ನಾವು ಸೇಲ್ ಮಾಡೋದಿಲ್ಲ.
ಹಾಂ.
ಅಂದರೆ ಈ ವರ್ಷ ಸ್ವಲ್ಪ ಲೇಟ್ ಆಗಿದೆ. ಈ ವರ್ಷ ಮನೆಯಲ್ಲೆಲ್ಲ ಫಂಕ್ಷನ್ ಇತ್ತು ಜನವರಿ ಫೆಬ್ರವರಿ ತಿಂಗಳಲ್ಲಿ.
ಓಕೆ.
ಹಾಗೆ ಮಾರ್ಚಲ್ಲಿ ಸ್ವಲ್ಪ ಒಂದು ಒಂದು 30 ಗಿಡ ಬೆಂಡೆ, ಒಂದು 30 ಗಿಡ ಅಲಸಂಡೆ ಹಾಕಿದ್ದು, ಒಂದು 10 ಗಿಡ ಬದನೆ, ಮತ್ತು ಒಂದು 10 ಗಿಡ ಹೀರೆಕಾಯಿ, ಮತ್ತು ಮುಳ್ಳು ಸೌತೆ ಸ್ವಲ್ಪ ಹಾಕಿದ್ದೆ.
ಹಾಂ. ಓಕೆ.
ಸೇಲ್ ಮಾಡಲಿಲ್ಲ. ಒಂದು 10 ಕೆಜಿ ಅಂದರೆ ಜಾಸ್ತಿ ಇತ್ತು, ಒಂದು 20 ಕೆಜಿಯಷ್ಟು ಹೀರೆ ಸೇಲ್ ಮಾಡಿದ್ದೆ.
ಓಕೆ.
ಸೇಲಿಗೆ ಅಂತ ಮಾಡಿದ್ದಲ್ಲ, ನಮಗೆ ಮನೆಗೆ ಖರ್ಚು ಅಂದರೆ ಜಾಸ್ತಿ. ನಮ್ಮ ಮನೆಯಲ್ಲಿ ಅದನ್ನು ಸ್ವಲ್ಪ ಸಸಾರ ಜಾಸ್ತಿ ಅಲ್ಲ, ಹಾಗೆ ಸ್ವಲ್ಪ ಮನೆಗೆ ಬೇಕಾದಷ್ಟು ಈವರೆಗಿತ್ತು, ಅಂದರೆ ಈಗ ಈ ವಾರದವರೆಗಿತ್ತು.
<laughs> ಓಕೆ.
ಅಂದರೆ ಅದು ಮಾಡಿರೋ ಒಳ್ಳೆಯ ಅಂತ ಕಾಣ್ತದೆ. ಈಗಲೇ ಟೊಮೆಟೊಗೆಲ್ಲ 100 ರೂಪಾಯಿ ಬಂದಿದೆ ಈ ಟೈಮಲ್ಲಿ.
ಹ್ಞೂ.
ಎಂತ ನಮ್ಮ ಹತ್ರ ತರಕಾರಿ ಸ್ವಲ್ಪ ಬಸಳೆ ಉಂಟು.
ಓಕೆ.
ಮತ್ತು ಮುಂದಿನ ಮಳೆಗಾಲಕ್ಕೆ ಸ್ವಲ್ಪ ಬಸಳೆ ನೆಟ್ಟಿ ಒಂದು 10 ಗುಟ್ಟ ಬಸಳೆ ನೆಟ್ಟಿದ್ದೇವೆ.
ಓಕೆ.
ಮತ್ತು ಮಳೆಗಾಲದ ಬೆಂಡೆಕಾಯಿ ಒಂದು 30 ಗೋಣಿಗೆ ರೆಡಿ ಮಾಡಿ ಇಟ್ಟಿದ್ದೇವೆ ಗೋಣಿಯಲ್ಲಿ.
ಹಾಂ.
ಈಗ ಬೀಜ ಹಾಕಿದಷ್ಟು ಒಂದು 3 ದಿವಸ ಆಯಿತು, ಈಗ ಮೊಳಕೆ ಬರ್ತಾ ಉಂಟು.
ಓಕೆ, ಅದು ಗಿಡ ಆಮೇಲೆ ನಾವು ಮನೆಗೆ ಹೋದ್ಮೇಲೆ ಅದನ್ನ ನೋಡೋಣ, ಯಾವ ಥರ ಇದೆ, ಯಾವ ಥರ ಮಾಡಿದ್ದೀರಾ ಅಂತ ನೋಡೋಣ. ಓಕೆ, ಇನ್ನೊಂದು ಕ್ವಶನ್ ಇದೆ ನಮಗೆ. ಇವಾಗ ನೀವು ಈಗ ಸ್ಟಾರ್ಟಿಂಗ್ ನಿಮಗೆ ಇವಾಗ ಹೇಳ್ತಾರೆ ಇನ್ವೆಸ್ಟ್ಮೆಂಟ್ ಅಂತ. ಸೊ ಇವಾಗ ಬೇಸಿಕ್ ಇನ್ವೆಸ್ಟ್ಮೆಂಟ್ ಅಂತ ನಿಮಗೆ ಯಾವ ಥರ ಇತ್ತು, ಅದನ್ನ ಯಾವ ಥರ ಹೊಂದಿಸಿದ್ರಿ ನೀವು ಅಂತ?
ನಮಗೆ ಬೇಸಿಕ್ ಇನ್ವೆಸ್ಟ್ಮೆಂಟ್ ಅಂದರೆ ನಮ್ಮ ಹತ್ರ ಜಾಗ ಇತ್ತು ಫಸ್ಟಿಗೆ.
ಓಕೆ.
ಆವಾಗ ದುಡಿಲಿಕ್ಕೆ ಆರೋಗ್ಯ ಇತ್ತು, ನಾವು ಎಂತ ಇನ್ವೆಸ್ಟ್ ಮಾಡಲಿಲ್ಲ ಫಸ್ಟಿಗೆ.
ಓಕೆ. ಹಾಂ.
ಈಗ ಸ್ವಲ್ಪ ನಾವು ಅಂದರೆ ಸ್ವಲ್ಪ ದೊಡ್ಡ ಬಜೆಟ್ ಆದಮೇಲೆ ಜಾಸ್ತಿ ಸಾಲಕ್ಕೆ ಎಲ್ಲ ಇದು ಹೋಗ್ತಾ ಇದ್ದೇವೆ.
ಹಾಂ. ಓಕೆ.
ಅಂದರೆ ಇನ್ಕಮ್ ಬರುವಾಗ ಸ್ವಲ್ಪ ಸಾಲ ಕೂಡ ತೆಗೆಯುವ ಅಂದರೆ ಅನಿವಾರ್ಯ ಆಗ್ತದೆ, ರಸಗೊಬ್ಬರ ತಗೊಳ್ಳಿಕ್ಕೆ, ಮತ್ತು ಆಳುಗಳಿಗೆ ಸಂಬಳ ಕೊಡಲಿಕ್ಕೆ.
ಓಕೆ.
ಅಂದರೆ ಈಗ ಒಂದು ಮೊನ್ನೆ ಒಂದು ವಾರ ತೋಟದ ಕೆಲಸ ಮಾಡಿದೆ, ಅಂದರೆ ಒಂದು 50-60 ಸಾವಿರ ಮಜೂರಿ ಬಂದಿದೆ ಒಂದು ವಾರದಲ್ಲಿ.
ಹ್ಞೂ.
ಅಂದರೆ ಒಂದು ದಿವಸದಲ್ಲಿ 15 16 ಜನ ಕೆಲಸಕ್ಕಿದ್ರು, ಹಾಗಾಗಿ ದೊಡ್ಡ ಮಜೂರಿ ಬರ್ತದೆ.
ಓಕೆ. ಓಕೆ.
ಮತ್ತು ಅಂದರೆ ನಮಗೆ ಜಾಸ್ತಿ ಸಾಲ ನಾನು ಹೊರಗೆಲ್ಲ ಜಾಸ್ತಿ ಮಾಡೋದಿಲ್ಲ, ಸ್ವಲ್ಪ 0% ಇದ್ದು ಇದು ಕೋಆಪರೇಟಿವ್ ಸೊಸೈಟಿ CA ಬ್ಯಾಂಕಲ್ಲಿ ಮಾಡ್ತೇವೆ.
ಓಕೆ.
ಮತ್ತು ಏನಿದ್ರು ನಮ್ಮದು ಗ್ರಾಮಾಭಿವೃದ್ಧಿ ಯೋಜನೆ, ಅದರಲ್ಲಿ ನಾನೊಂದು ಸಾಧಾರಣ ಒಂದು 26 ವರ್ಷದಿಂದ ಸಾಧಾರಣ ಒಂದು ನನಗೆ ಅಷ್ಟು ಲೆಕ್ಕ ಇಡಲಿಲ್ಲ, ನನಗೆ ಮರ್ತೋಗಿದೆ. ಅದರೊಂದು 25 ಲಕ್ಷಕ್ಕಿಂತ ಜಾಸ್ತಿ ಅದರಿಂದ ಸಾಲ ತೆಗೆದು ಅದರಲ್ಲಿ 1 ರೂಪಾಯಿ ಕೂಡ ನಾನು ವೇಸ್ಟ್ ಮಾಡಲಿಲ್ಲ. ಯಾಕೆಂತ ಹೇಳಿದ್ರೆ ನಾನು ಅಡಿಕೆ ಗಿಡ ಇಡಲಿಕ್ಕೆ ಅಂತ ತೆಗೆದು ಅದಕ್ಕೇ ಯೂಸ್ ಮಾಡೋದು, ಅದರಲ್ಲಿ ಬೇರೆ ಯಾವ ಉದ್ದೇಶಕ್ಕೆ ಹಾಕಲಿಲ್ಲ.
ಓಕೆ. ಹ್ಞೂ.
ಮದುವೆಗೆ ಅಂತ ತೆಗೆದರೆ ಮದುವೆ ಅಂದರೆ ನಮ್ಮ ದೊಡ್ಡ ಫ್ಯಾಮಿಲಿ, ಮನೆಯಲ್ಲಿ ಹುಡುಗಿಯರಿದ್ದದ್ದು, ಅವರ ಮದುವೆಗೆ ನಾವು ಇದರಿಂದಲೇ ಎಲ್ಲ ಹೆಚ್ಚು ಹಣ ಹೊಂದಿಸಿದ್ದು.
ಓಕೆ.
ಓಕೆ, ಇಷ್ಟೊತ್ತು ನಮಗೆ ಒಂದು ಅಡಿಕೆ ಕೃಷಿಯ ಬಗ್ಗೆ ಹಾಗೆ ನಿಮ್ಮ ಸಮಗ್ರ ಕೃಷಿಯ ಬಗ್ಗೆ ಒಂದು ಮಾಹಿತಿ ನೀಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.
ನಮಸ್ತೆ. ಅಂದರೆ ಜಾಸ್ತಿ ನನಗೆ ಈಗ ಅಂದರೆ ನಾನು ಕೆಲಸ ಮಾಡ್ತಾಯಿದ್ದೆ, ಆವಾಗಲೂ ನೀವು ಬಂದರೆ ನನಗೀಗ ಜಾಸ್ತಿ ಇದರ ಬಗ್ಗೆ ಜಾಸ್ತಿ ಹೇಳಲಿಕ್ಕೆ ನನಗೆ ಅಷ್ಟು ಇದಾಗಲಿಲ್ಲ, ಅಂದರೆ ಯೋಚನೆ ಬರಲಿಲ್ಲ.
ಓಕೆ.
ಮುಂದಿನ ದಿನಗಳಲ್ಲಿ ನೋಡುವ. ಇನ್ನು ಅಂದರೆ ನನ್ನ ಅಳಿಯ ಸಂಪತ್ ಕುಮಾರ್ ಅಂತ, ಅವನು ಡ್ರ್ಯಾಗನ್ ಮಾಡ್ತಾ ಇದ್ದಾನೆ ಈಗ. ಈಗ ಒಂದು ವರ್ಷದ ಗಿಡ ಹಾಕಿದ್ದಾನೆ ಈಗ. ಹಾಗೆ ಮುಂದೆ ಹಾಕುವುದಾದರೆ ನೋಡುವ, ಒಂದು ಯೋಚನೆ ಉಂಟು. ಅಂದರೆ ಜಾಗ ನಮಗೆ ಸರಿಯಾದ ಜಾಗ ಇನ್ನು ಇಲ್ಲ. ಅಂದರೆ ಕಾಡು ಇದ್ದ ಜಾಗಗಳು, ಕಾಡನ್ನು ಹಾಳು ಮಾಡಲಿಕ್ಕೆ ಬೇಜಾರಾಗ್ತದೆ. ಅಂದರೆ ನಮ್ಮ ಊರಲ್ಲಿ ಇಲ್ಲಿ ಕಾಡು ಇಲ್ಲ, ಎಲ್ಲ ಕಾಡು ನಾಶ ಆಗಿದೆ.
ಹೌದೌದು. ಹ್ಞೂ.
ಕಾಡಿನ ಗಿಡ ಅಂದರೆ ಸ್ವತಂತ್ರವಾಗಿ ಬೆಳೆಯುವ ಗಿಡಗಳು, ಅದನ್ನು ತೆಗೆದು ಅಡಿಕೆ ಗಿಡ ಅಂದರೆ ತೆಗೆಯುವಂಥ ಗಿಡಗಳು ಉಂಟು ನಮ್ಮ ಹತ್ರ. ತುಂಬ ಬಲ್ಲೆ ಎಲ್ಲ ಬಂದಂಥ ಗಿಡಗಳುಂಟು.
ಓಕೆ.
ಹಾಕೋದ್ರೆ ಇನ್ನೊಂದು ಎರಡು ಒಂದು 5,000 ಗಿಡ ಹಾಕುವಂಥ ಜಾಗ ಉಂಟು.
ಓಕೆ.
ಹಾಗಾಗಿ ಅದನ್ನು ತೆಗಿಲಿಕ್ಕೆ ಮನಸ್ಸು ಬರೋದಿಲ್ಲ. ಯಾಕಂತ ಹೇಳಿದ್ರೆ ಅದು ಕೂಡ ಬೇಕಾದರೆ ಅದರಿಂದ ಮಂಗಗಳು, ವಿವಿಧ ಪ್ರಾಣಿ ಪಕ್ಷಿಗಳಿಗೆ ಅದರಿಂದ ಕೂಡ ಆಹಾರ ಬೇಕಾಗ್ತದೆ. ಅಂದರೆ ನಾವು ನಮಗೆ ಮಾತ್ರ ಈಗ ಮಾಡಲಿಕ್ಕೆ, ನಾವು ತಿನ್ನುವಂಥದ್ದನ್ನು ಮಾತ್ರ ಮಾಡ್ತಿದ್ದೇವೆ. ಈಗ ಪ್ರಾಣಿ ಪಕ್ಷಿಗಳಿಗೆ ಏನು ಇರುವುದಿಲ್ಲ. ಹಾಗಾಗಿ ಅವರಿಗೂ ಸ್ವಲ್ಪ ಬೇಕು ಅಂತ ನೇರಳೆ ಮತ್ತು ಇದು ನಮ್ಮ
ಹಲಸು, ಮಾವು,
ಹಲಸು ಸ್ವಲ್ಪ ಉಂಟು, ಅದೆಲ್ಲ ಮಾವುಂಟು. ಮತ್ತು ಕುಂಟ ನೇರಳೆ ಅಂತ ಅಂದರೆ ಮಂಗಗಳಿಗೆ ಜಾಸ್ತಿ ಇಷ್ಟವಾದ ವಸ್ತು ಅದು.
ನೇರಳೆ ಹಣ್ಣು.
ಕುಂಟ ಸಣ್ಣ ಸಣ್ಣ ನೇರಳೆ ಅಂತ, ಕುಂಟ ನೇರಳೆ ಅಂತ ಹೇಳ್ತಾರೆ ಇಲ್ಲಿ.
ಹಾಂ ಹಾಂ.
ಅದು ಸ್ವಲ್ಪ ಕಾಡು ಉಂಟು.
ನಮ್ಮ ಕಡೆ ಅದೇ ತುಳುವಲ್ಲಿ ಕುಂಟಲ್ ಬರ್ಂದ್ ಅಂತ ಹೇಳ್ತಾರೆ.
ತುಳುವಲ್ಲಿ ಅದೇ ಕುಂಟಲ್ ಪರ್ನ್ ಅಂತ ಹೇಳ್ತಾರೆ, ಕುಂಟ ನೇರಳೆ ಅಂತ ಹೇಳ್ತಾರೆ ಕನ್ನಡದಲ್ಲಿ.
ಹೌದು.
ನಮಗೆ ಅಂದರೆ ಜಾಸ್ತಿ ನಮ್ಮ ಒಂದು ತುಳುನಾಡಲ್ಲಿ ನಮಗೆ ಜಾಸ್ತಿ ಕನ್ನಡದ ವರ್ಡ್ಗಳು ಸ್ವಲ್ಪ ಅಷ್ಟು ಬರುವುದಿಲ್ಲ. ಅಂದರೆ ಮನೆ ಭಾಷೆ ಕನ್ನಡ ಆದರೂ ನಮ್ಮ ಇಲ್ಲಿ ಅಂದರೆ ನಾವು ತುಳುವಿನೊಂದಿಗೆ ಹೊಂದಿಕೊಂಡ ಕಾರಣ ನಮಗೆ ಜಾಸ್ತಿ ಅದರಲ್ಲಿ ಒಂದೊಂದು ಶಬ್ದಗಳು, ತುಳುವಿನ ಶಬ್ದಗಳು ಜಾಸ್ತಿ ಬರ್ತವೆ.
ಓಕೆ.
ಹಾಗಾಗಿ ಅಂದರೆ ಪರಿಸರ ಉಳಿಬೇಕಾಗಿ ಸ್ವಲ್ಪ ಇನ್ನು ಕಾಡು ಉಂಟು ಸ್ವಲ್ಪ, ಮಂಗಗಳು ಅಲ್ಲ ಇಲ್ಲದೆ ಈ ಥರ ಪ್ರಾಣಿ ಪಕ್ಷಿಗಳಿಗೆ ಸ್ವಲ್ಪ ಕಾಡು ಉಂಟು.
ಓಕೆ. ಓಕೆ, ನಿಮ್ಮನ್ನು ನೋಡಿ ಇನ್ಸ್ಪಿರೇಷನ್ ಆದವರಿಗೆ ಏನಾದರೂ ಹೇಳಲಿಕ್ಕೆ ಏನಾದರೂ ಇಷ್ಟಪಡ್ತೀರಾ?
ಅಂದರೆ ಈಗ ಅಂದರೆ ಈಗಿನ ಮಕ್ಕಳು ಖಾಲಿ ಓದುವುದು, ರ್ಯಾಂಕ್ ತೆಗೆಯುವುದು, ಇಂಜಿನಿಯರು ಡಾಕ್ಟ್ರ್ ಆಗುವುದು.
ಓಕೆ.
ಆದರೆ ಅದರಲ್ಲಿ ಸಿಕ್ಕಂಥ ಖುಷಿ, ಇದರಲ್ಲಿ ಕೃಷಿಯಲ್ಲಿ ಸಿಕ್ಕಂಥ ಖುಷಿ ಅದರಲ್ಲಿ ಸಿಗಲಿಕ್ಕಿಲ್ಲ ಅಂತ ನನ್ನ ಅನಿಸಿಕೆ.
ಹಾಂ.
ಯಾಕೆಂತೇಳಿದ್ರೆ ನಾನಂದರೆ ನಾವೀಗ ತೋಟಕ್ಕೆ ಹೋಗುವ, ನಮಗೆ ಆ ಅಡಿಕೆಯ ಒಂದು ಮಡಲು ಅಲುಗಾಡಿ ನಮಗೆ ಅದು ಮಾತಾಡ್ತದೆ ಅಂತ ನಮಗೆ ಭಾಸ ಆಗ್ತದೆ.
ಓಕೆ.
ಹಾಗೇ ನಿಮ್ಮ ಇಂಜಿನಿಯರ್ಸ್ ಮತ್ತು ಡಾಕ್ಟರ್ಸ್ ಬೇರೆಯವರ ಅಂಡರಲ್ಲಿ ಕೆಲಸ ಮಾಡುವವರು, ಅಂದರೆ ಬೇರೆಯವರ ಬೈಗಳು ಕೇಳಬೇಕಾಗ್ತದೆ.
ಹೌದು.
ಹಾಗೆ ನಮಗೆ ಕೃಷಿಯಲ್ಲಿ ನಮ್ಮ ಗಿಡ ಬೈಯುವುದಿಲ್ಲ ನಮಗೆ, ಅದರಿಂದ ನಮಗೆ ಯಾವ ತೊಂದರೆ ಇಲ್ಲ. ನಮ್ಮನ್ನು ನೋಡಿದ ಕೂಡಲೇ ಆ ಅಡಿಕೆ ಗಿಡ, ತೆಂಗಿನ ಮರ, ಆ ಕಾಡು ನಮ್ಮ ಹತ್ರ ಮಾತಾಡ್ತಾ ಇರ್ತದೆ. ನಾವಲ್ಲಿ ಹೋಗುವಾಗಲೇ ಅದೊಂದು ಒಂದು ಅದು ಅಲುಗಾಡ್ತಿರ್ತದೆ. ಹಾಗಾಗಿ ನನಗೆ ಯುವಕರು ಆದಷ್ಟು ಕೃಷಿ ಆಚೆ ಬರಬೇಕು, ಹೈನುಗಾರಿಕೆ ಮಾಡಲಿಕ್ಕೆ, ಆಡು ಸಾಕಾಣಿಕೆ ಮಾಡಲಿಕ್ಕೆ ಎಲ್ಲ ಅವ್ರು ಮಾಡಿದರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಅಂದರೆ ಮುಂದಿನ ಪೀಳಿಗೆಗೆ ನಿಮ್ಮ ಆಫೀಸಲ್ಲಿ ಕೂತು ಪೆನ್ನು ಪುಸ್ತಕ ಹಿಡ್ಕೊಂಡು ಇದ್ದರೆ ಅನ್ನ ಬರೋದಿಲ್ಲ ಹೊಟ್ಟೆಗೆ. ಈಗ ಅಂದರೆ ಈಗ ಸ್ವಲ್ಪ ಚೈನೀಸ್ ಫುಡ್ಡಿಗೆ ಜನ ಹೋದದ್ರಿಂದ ಸ್ವಲ್ಪ ಅಕ್ಕಿಯ ಮಹತ್ವ ಯಾರಿಗೂ ಗೊತ್ತಾಗಲಿಲ್ಲ.
ಹೌದು, ಗೊತ್ತಾಗಲಿಲ್ಲ. ಹೌದು.
ಆದರೆ ಮುಂದಿನ ದಿನಗಳಲ್ಲಿ ಇದು ಭಾರಿ ತೊಂದರೆ ಆಗುವಂಥ ಲಕ್ಷಣ ಉಂಟು. ಹಾಗಾಗಿ ಕೃಷಿಗೆ ಜಾಸ್ತಿ ಅವಲಂಬಿತರಾಗಬೇಕು ಅಂತ ನಾನು ಯುವಕರಲ್ಲಿ ಕೇಳುವುದು. ಇನ್ನೊಂದು ಏನಂದರೆ, ಈಗ ಅಡಿಕೆಗೆ ಸ್ಪ್ರೇ ಮಾಡುವಂಥದ್ದು.
ಓಕೆ
ಈಗ ನಮ್ಮ ಗ್ರಾಮದಲ್ಲಿ, ನಾನು ಹೋಬಳಿ ಅಂತಲ್ಲ, ನಮ್ಮ ಗ್ರಾಮದ ಬಜಿರೆ ಗ್ರಾಮದಲ್ಲಿ ಸಾಧಾರಣ ಈಗ ಒಂದು 5ರಿಂದ 10 ಲಕ್ಷ ಅಡಿಕೆ ಮರಗಳಿದ್ದೇವೆ.
ಓಕೆ
ಒಂದು ಆಳು ಈಗ ಅಡಿಕೆ ಮರಕ್ಕೆ ಹತ್ತಿದರೆ ಒಂದು ಸಾಧಾರಣ ಒಳ್ಳೆ ಹುಷಾರಿದ್ದರೆ ಒಂದು 1,000 ಗಿಡಕ್ಕೆ ಸ್ಪ್ರೇ ಮಾಡ್ಬೋದು. ಅಷ್ಟು ಗಿಡಕ್ಕೆ ಮಾಡಲಿಕ್ಕೆ ಮಾಡುವವರಿಲ್ಲ. ಆದರೂ ನಿಮಗೆ ಒಂದು 10 ಲಕ್ಷ ಗಿಡ ಅಂತ ಹೇಳಿದರೆ ನಿಮಗೆ ಒಂದು 30ರಿಂದ 40 ಜನ ಸ್ಪ್ರೇ ಮಾಡುವವರು ಬೇಕಾಗ್ತದೆ ಒಂದು ಊರಿಗೆ.
ಓಕೆ
ಆದರೆ ನಮ್ಮಲ್ಲಿ ಇಲ್ಲಿ ಒಂದು 10 ಜನ ಮಾತ್ರ ಇರೋದು, ಸೀಮಿತ ವ್ಯಕ್ತಿಗಳು ಮಾತ್ರ ಇರುವುದು.
ಓಕೆ.
ಅದು ನಿಮ್ಮ ಅಂದರೆ 30ರಿಂದ 40 ವರ್ಷ ಕಳೆದವರು, ಯುವಕರು ಯಾರಿಲ್ಲ.
ಹಾಂ
ಆದ್ದರಿಂದ ನಾನು ಹೇಳುದಂದರೆ ಯುವಕ ಸಣ್ಣ ಮಕ್ಕಳು ಅಂದರೆ ಈಗ ನಾವೆಲ್ಲ ಅಡಿಕೆ ಮರಕ್ಕೆ ಹತ್ತಿದರೆ ಈ 5ನೇ 6ನೇ ಶಾಲೆ ಹೋಗುವ ಸಂದರ್ಭದಲ್ಲಿ ನಾವು ಮರಕ್ಕೆ ಹತ್ತಲಿಕ್ಕೆ ಶುರು ಮಾಡಿದ್ದೇವೆ.
ಹಾಂ.
ಕದ್ದು ಮರಕ್ಕೆ ಹತ್ತು, ಮರದಲ್ಲಿ ಹೇಗೆ ಮರದಿಂದ ಮದ್ದು ಮರ ಚೇಂಜ್ ಮಾಡಿ ಹೋಗುದು, ಬದಲಿ ಹೋಗುವುದೆಲ್ಲ ನಮಗೆ ಸಣ್ಣದರಿಂದ ಕರಗತವಾಗಿತ್ತು.
ಓಕೆ.
ಮುಂದಿನ ಮಕ್ಕಳು ಇದರಲ್ಲಿ ಸ್ಪ್ರೇಗೆ ಅಡಿಕೆ ಕೊಯ್ಲಿಗೆಲ್ಲ ಹೋಗಿ ಅವರು ಕಲಿತ್ರೆ ಒಳ್ಳೆ, ಅವರಿಗೆ ಮುಂದಿನ ಭವಿಷ್ಯ ಒಳ್ಳೆಯದುಂಟು ಅಂತ ನನ್ನೊಂದು ಅನಿಸಿಕೆ. ಅಂದರೆ ಒಳ್ಳೆ ಸಂಬಳ ಕೂಡ ಉಂಟು. ಬೇರೆ ಯಾವ ನಿಮ್ಮ ಆಫೀಸಲ್ಲಿ ಕೂಡ 2,000 ಸಂಬಳ ಸಿಗುವಂಥ ಕೆಲಸ ಯಾವ ಕೆಲಸ ಇಲ್ಲ. ಇಂಜಿನಿಯರ್ ಡಾಕ್ಟರ್ಸ್ ಇರ್ಬೋದು, ಆದರೆ ಬೇರೆ ಕೆಲಸದವರಿಗೆ 2,000 ದಿನಕ್ಕೆ ಸಂಬಳ ಸಿಗುವಂಥ ಯಾವ ಕೆಲಸ ಇಲ್ಲ.
ಹಾಂ.
ಸಂಬಳ ಅಲ್ಲದಿದ್ದರೂ ಒಂದು ಅಡಿಕೆಗೆ ಸ್ಪ್ರೇ ಮಾಡುವವನು, ಅಡಿಕೆ ಕೊಯ್ಯುವವನಿಗೆ ಒಂದು ಆತ್ಮತೃಪ್ತಿ ಅಂತ ಇರ್ತದೆ.
ಓಕೆ
ನಮ್ಮ ಬೆಳೆ ಅಂತ ಮಾಡಿದರೆ ಅವರಿಗೆ ಮುಂದಿನ ದಿನಗಳು ಒಳ್ಳೆ ಫ್ಯೂಚರ್ ಉಂಟು ನನ್ನೊಂದು ಅನಿಸಿಕೆ.
ಓಕೆ. ಇದು ವೀಳ್ಯದೆಲೆ, ಇದು ಯಾವ ಥರ ಇವರು ಇದನ್ನ ಮಾಡಿದ್ದಾರೆ ಅಂತ ಕೇಳೋಣ. ಹೇಳಿ, ಇದು ವೀಳ್ಯದೆಲೆನ ನೀವು ಯಾವ ಥರ ನೆಟ್ಟಿದ್ದೀರಾ ಮತ್ತು ಅದ್ರ ಬಗ್ಗೆ ಸ್ವಲ್ಪ ವೀಕ್ಷಕರಿಗೆ ತಿಳಿಸ್ಕೊಡಿ.
ವೀಳ್ಯದೆಲೆ ಅಂದರೆ ನಮಗೆ ಅಂದರೆ ಕೆಲಸಕ್ಕೆ ಬರುವವರಿಗೆ ದಿನಕ್ಕೆ ಒಂದು ಕವಲೆ ಅಂತ ಹೇಳ್ತಾರೆ.
ಓಕೆ.
ಒಂದು 25ರಿಂದ 50 ವೀಳ್ಯದೆಲೆ ಬೇಕಾಗ್ತದೆ ದಿನಕ್ಕೆ.
ಹಾಂ.
ಅಂದರೆ ಅದು ನಾವು ಮನೆಯಲ್ಲಿ ಕೆಲಸ ಮಾಡಿಸುವವರು ಕೊಡಬೇಕಾಗ್ತದೆ.
ಓಕೆ.
ಅದಕ್ಕೆ ಅಂದರೆ ಯಾವಾಗಲೂ ಅಂಗಡಿಯಲ್ಲಿ ಸಿಗಲಿಕ್ಕಿಲ್ಲ, ಒಮ್ಮೊಮ್ಮೆ ಮಾರ್ಕೆಟಲ್ಲಿ ಒಮ್ಮೊಮ್ಮೆ ಸಿಗುವುದಿಲ್ಲ.
ಹಾಂ. ಓಕೆ.
ಹಾಗೆ ನಾವು ನಮ್ಮ ಹುಡುಗ ಸ್ವಲ್ಪ ತಂದು ನೆಟ್ಟಿದ್ದು, ಅದು ಸ್ವಲ್ಪ ಜಾಸ್ತಿ ಆಯಿತು.
ಓಕೆ.
ಅಂದರೆ ಅವರಿಗೆ ತಿಂದು ಹೆಚ್ಚಾಗುವಷ್ಟು ಆಯಿತು. ಹಾಗೆ ಅದರಿಂದ ಒಂದು ಅಂಗಡಿಗೆ ಸ್ವಲ್ಪ ಒಂದು ವಾರಕ್ಕೆ ಒಂದು 5-5 ಸೂಡಿ ಕೊಡ್ತಾ ಇದ್ದೇವೆ.
ಹಾಂ. ಓಕೆ.
ಈಗ ಸ್ವಲ್ಪ ಅಂದರೆ ಬೇಡಿಕೆ ಜಾಸ್ತಿ ಇರುವ ಕಾರಣ ಒಂದು ಸ್ವಲ್ಪ ಜಾಸ್ತಿ ಇನ್ನೂ 2 ಕಡೆ ನೆಟ್ಟಿದ್ದೇನೆ.
ಹೌದು.
ಅದನ್ನು ನಿಮಗೆ ಅಲ್ಲಿ ತೋರಿಸುವ.
ಆಯ್ತು ಆಯ್ತು ಆಯ್ತು, ತೋರಿಸಿ.
ಅಂದರೆ ತಿನ್ನಿ ಫಸ್ಟಿಗೆ ಮನೆಯವರಿಗೆ ಯೂಸಿಗೆ ತಿನ್ನಲಿಕ್ಕೆ ಸರಿಯಾಗಿ ಮಾಡಿದಂಥದ್ದು. ಈಗ ಅಂದರೆ ಸ್ವಲ್ಪ ಅಂಗಡಿಗೆಲ್ಲ ಸೇಲ್ ಮಾಡ್ತಿದ್ದೇನೆ.
ಓಕೆ. ಇದಕ್ಕೆ ಯಾವ ಥರ ಗೊಬ್ಬರಗಳು, ಯಾವ ಥರ ನೀರಿನ ನಿರ್ವಹಣೆ ಎಲ್ಲ ಯಾವ ಥರ ಮಾಡ್ತೀರಿ ಇದಕ್ಕೆ?
ಗೊಬ್ಬರ ಅಂದರೆ ನಾವು ಅಂದರೆ ಇದಕ್ಕೆ ಹಟ್ಟಿ ಅಂದರೆ ಹಟ್ಟಿ ಗೊಬ್ಬರ, ಮತ್ತೊಂದು 10 ದಿವಸಕ್ಕೊಮ್ಮೆ ನಾವು ಸಗಣಿಯನ್ನು ಸಗಣಿ ಮತ್ತು ದನದ ಮೂತ್ರವನ್ನು ಅದಕ್ಕೆ ಬೇರೆ ಪೈಪಿಂಗ್ ವ್ಯವಸ್ಥೆ ಮಾಡಿ ಹಟ್ಟಿಯಿಂದ ಇದು ಮೂತ್ರದ ನೀರು ಬರುವಂಥ ವ್ಯವಸ್ಥೆ ಮಾಡಿ ಪೈಪ್ ಮಾಡಿದೆ.
ಹಟ್ಟಿ ಗೊಬ್ಬರನೇ ಇದಕ್ಕೂ? ಹಾಂ. ಓಕೆ. ಗಂಜಳ. ಹ್ಞೂ.
ಗಂಜಳ ಅದನ್ನು ನಾವು ಬಾಲ್ದಿಯಲ್ಲಿ ಸ್ಟಾಕ್ ಮಾಡಿಟ್ಟು ಇಲ್ಲಿ ತಂದು ಡ್ರಮ್ ಇದೆ.
ಹಾಂ.
ಈಗ ಇಲ್ಲಿ ಡ್ರಮ್ ಮದ್ದು ಬಿಡಲಿಕ್ಕೆ ಹಿಡ್ಕೊಂಡು ಹೋಗಿದೆ.
ಓಕೆ.
ಹಾಗಾಗಿ ಇಲ್ಲಿ ಒಂದು ಡ್ರಮ್ ಇರ್ತದೆ.
ಹಾಂ.
ಡ್ರಮ್ಮಿಗೆ ತಂದು ತಂದು ಹೊಯ್ಯುದು ಹೊಯ್ದು ಒಂದು 10 ದಿವಸಕ್ಕೊಮ್ಮೆ ಅದಕ್ಕೆ ಒಂದು ಇಷ್ಟು ಜಾಗಕ್ಕೊಂದು 10 ಇದು ಬಾಲ್ದಿ ಬಕೆಟ್ನಷ್ಟು ಹಾಕುದು.
ಹಾಂ. ಓಕೆ. ಸೊ
ಬೇರೊಂದು 3 ತಿಂಗಳಿಗೊಮ್ಮೆ ಒಂದು ಈ ಜಾಗಕ್ಕೆ ಒಂದು 10 ಬುಟ್ಟಿ ಗೊಬ್ಬರ, ಹಟ್ಟಿ ಗೊಬ್ಬರ ಹಾಕಿ ಒಂದು 10 ಬುಟ್ಟಿಯಷ್ಟು ಕೆಂಪು ಮಣ್ಣು ಹಾಕುದು.
ಹಾಂ. ಓಕೆ. ಸೊ ನಿಮಗೆ ಇದು ಈಗ ಸೈಡ್ ಇನ್ಕಮ್ ಥರ ಇದು.
ಹಾಂ ಹೌದು, ಅಂದರೆ ಇದು ಟೈಮ್ ಪಾಸ್ನಾಗೆ ಅಂದರೆ ಒಮ್ಮೊಮ್ಮೆ ಖುಷಿ ಆಗ್ತದೆ. ಅಂದರೆ ಇದಕ್ಕೊಂದು ಅಂದರೆ ಕೊಯ್ಯುವುದು ಜಾಸ್ತಿ ನಾನೇ, ಆದರೆ ಇದನ್ನು ಈ ಕವಲೆ ಹಿಡಿಯೋದು ಅಂತ ಹೇಳ್ತಾರೆ ನೋಡಿ.
ಹಾಂ. ಹಾಂ.
ಹೀಗೆ ಕೊಯ್ದಿದ್ದನ್ನು ಹೀಗೆ ಮನೆಯಲ್ಲಿ ಹಿಡ್ಕೊಂಡೋಗಿ ಕವಲೆ ಹಿಡಿಲಿಕ್ಕೆ ಉಂಟು, ಹೀಗೆ ಹೀಗೆಲ್ಲ ಮಾಡಲಿಕ್ಕೆ ಉಂಟು. ಇದನ್ನೆಲ್ಲ ನಾವು ಮಕ್ಕಳು ನಮ್ಮ ಅಕ್ಕ ತಂಗಿಯರೊಟ್ಟಿಗೆಲ್ಲ ಸೇರಿಕೊಂಡು ಒಟ್ಟಿಗೆ ಕೂತು ಈ ಕೆಲಸ ಮಾಡೋದು. ಈ ರೀತಿ ನಾವು ಇದನ್ನು ಕೊಯ್ದು, ಇದೆಲ್ಲ ಕೊಯ್ಯೋದು ಮಾತ್ರ ಇಲ್ಲಿ.
ಹಾಂ.
ಇದನ್ನು ಕೊಂಡೋಗಿ ಮನೆಯಲ್ಲಿ ಕವಲೆ ಹಿಡಿಯೋದು ಅಂತ ಹೇಳ್ತಾರೆ ನಮ್ಮ ಮಂಗಳೂರು ಭಾಷೆಯಲ್ಲಿ ಕವಲೆ ಬತ್ತನ ಅಂತ.
ಹಾಂ. ಹಾಂ.
ಅದನ್ನು ನಾವೆಲ್ಲ ಸುತ್ತ ಕೂತಿದ್ದನ್ನು ಕವಲೆ ಹಿಡಿತೇವೆ. ಈ ರೀತಿ ಮಾಡಿ 20 ಎಲೆಗೆ ಒಂದು
ಓಕೆ, ಅದನ್ನೊಂಥರ ಡಿಸೈನ್ ಥರ ಮಾಡ್ತೀರಾ?
ಈ ರೀತಿ ಮಾಡ್ತೇವೆ. ಈಗ ಅಂದರೆ ನಮಗೆ ಆರ್ಡ್ರ್ ಇಲ್ಲ, ಇಲ್ಲಾಂದರೆ ನಾನೀಗ ನಿಮಗೆ ಈಗಲೇ ಕೊಯ್ದು ನಿಮಗೆ ಅದು ಹೇಗೆ ಅಂತ ತೋರಿಸ್ತಿದ್ದೆ.
ಓಕೆ.
ಈಗ ಮಾಡಲಿಕ್ಕೆ ಅಂದರೆ ಆರ್ಡ್ರ್ ಇದ್ದರೆ ಮಾತ್ರ ಮಾಡಿ, ಇಲ್ಲದ್ರೆ ಇಲ್ಲದು 2 ದಿವಸಕ್ಕೆ ಹಾಳಾಗ್ತದೆ.
ಓಕೆ. ಓಕೆ.
ಬಾಡಿದರೆ ಅಂಗಡಿಗೆ ಕೊಡಲಿಕ್ಕೆ ಆಗುದು. ಈಗ ಫ್ರೆಶ್ ಇರಬೇಕು ಕೊಡುವಾಗ ಈ ರೀತಿ.
ಹಾಂ ಹಾಂ. ಓಕೆ. ಇದು ಮತ್ತೆ ಅಲ್ಲಿ ಮೇಲ್ಗಡೆ ಇಟ್ಟಿರುವ ಅಡಿಕೆ ಗಿಡಗಳೆಲ್ಲ ಒಂದೇ ಟೈಮಲ್ಲಿ ಇಟ್ಟಿರೋದಾ ಇದು?
ಒಂದೇ ಟೈಮ್ ಅದೇ ನಾನು ಆಗ ಹೇಳಿದೆಲ್ಲ, ಫೆಬ್ರವರಿ ಈಗ 2 ವರ್ಷ 4 ತಿಂಗಳಾಯಿತು ಅಂತ ಆ ಟೈಮಲ್ಲಿ ಇಟ್ಟದ್ದು.
ಓಕೆ. ಓಕೆ. ಹಾಂ.
ಇದಂದರೆ ನಿರ್ವಹಣೆ ಮಾಡಲಿಕ್ಕೆ ಆಗಲಿ. ಈಗ ಸ್ವಲ್ಪ ಇಲ್ಲೆಲ್ಲ ಇದು ಬಂದಿದೆ, ಕಳೆ ಎಲ್ಲ ಜಾಸ್ತಿ ಬಂದಿದೆ.
ಕಳೆ ಬಂದಿದೆ, ಹುಲ್ಲು. ಓಕೆ.
ಇನ್ನೀಗ ಒಂದು ವಾರದೊಳಗೆ ಅದು ಕ್ಲಿಯರ್ ಆಗ್ತದೆ. ಅಂದರೆ ನಮಗೆ ಸ್ಪ್ರೇ ಆಗದೆ ಅದನ್ನು ಮಾಡಲಿಕ್ಕೆ ಗೊತ್ತಿಲ್ಲ ನಮಗೆ.
ಓಕೆ. ಹಾಂ, ಇದು ಮತ್ತೊಂದು ಇದು.
ಇದು ಇಲ್ಲಿ ಇನ್ನೊಂದು ಬಳ್ಳಿ ನಾನಾಗ ಹೇಳಿದೆ, 3 ಕಡೆ ಬಳ್ಳಿ ಉಂಟು ಅಂತ.
ಓಕೆ. ಹಾಂ.
ಇದೊಂದು ಬಳ್ಳಿ, ಮತ್ತು ಇಲ್ಲಿ ಒಂದು ಮಧ್ಯದಲ್ಲಿ ಒಂದು ಈ ಕಿರಲ್ ಬೋವು ಅಂತ, ಸಣ್ಣ ಬೋವು ಅಂತ ಹೇಳ್ತಾರೆ ಕನ್ನಡದಲ್ಲಿ, ಅದರಲ್ಲೊಂದು ಮರ ಇತ್ತು.
ಓಕೆ. ಹಾಂ. ಓಕೆ.
ಅದರಲ್ಲಿ ಸುಮ್ಮನೆ ನೆಟ್ಟು ಬಿಟ್ಟದ್ದು.
ಓಕೆ.
ಅದರಲ್ಲಿ ಕೂಡ ಒಳ್ಳೆ ವೀಳ್ಯದೆಲೆ ಬಂದಿದೆ.
ಓಕೆ.
ಅದರಲ್ಲಿ ಒಮ್ಮೆ ಕೊಯ್ಯುವಾಗ ಒಂದು 8 ರಿಂದ 10 ಸುಡಿ ಒಮ್ಮೊಮ್ಮೆ ಸಿಗ್ತದೆ. ಈಗ ಫುಲ್ ಉಂಟು. ಈಗ ಆರ್ಡರ್ ಇಲ್ಲದಿದ್ದ ಕಾರಣ ಅದೀಗ ಕೊಯ್ಲಿಕ್ಕೆ ಆಗಲಿಲ್ಲ.
ಓಕೆ. ಓಕೆ.
ಮತ್ತು ಇಲ್ಲೊಂದು ಬಳ್ಳಿ ಉಂಟು.
ಓಕೆ.
ಮತ್ತು ಇಲ್ಲಿ ಬೋರ್ವೆಲ್ 2 ಉಂಟು.
ಓಕೆ. ಎರಡು ಯಾಕೆ ಮಾಡಿದ್ದೀರಾ?
ಎರಡಂದರೆ ಈ ವರ್ಷ ಅಂದರೆ ಇದು ಸ್ವಲ್ಪ ನೀರು ಕಡಿಮೆ ಆಗಿದೆ.
ಹಾಂ.
ಅದು ಸ್ವಲ್ಪ ಲಾಸ್ಟ್ ಕಡಿಮೆ ಆದ್ದರಿಂದ ಅಲ್ಲೇ ಇನ್ನೊಂದು ಪಾಯಿಂಟ್, ಒಳ್ಳೆ ಪಾಯಿಂಟ್ ಇತ್ತು.
ಓಕೆ.
ಇನ್ನೊಂದು ಬೋರ್ ಮಾಡಿದ್ದೇವೆ, ಒಳ್ಳೆ ನೀರುಂಟು. 400 ಫೀಟ್ ಕೊರೆಸಿದ್ದೇವೆ ಈಗ.
ಓಕೆ.
ಒಳ್ಳೆ ಒಳ್ಳೆ ನೀರುಂಟು, ನಮಗೆ ಕೃಷಿಗೆ ಬೇಕಾದಷ್ಟು ನೀರು ಬರ್ತದೆ. ಮತ್ತು ನಮ್ಮ ಹತ್ರ ಕೆರೆ ಕೂಡ ಉಂಟು.
ಓಕೆ. ಹಾಂ.
ಕೆರೆಯಿಂದ ನೀರು ನಾವು ಅಷ್ಟು ಜಾಸ್ತಿ ಯೂಸ್ ಮಾಡೋದಿಲ್ಲ, ಬೋರ್ವೆಲ್ಲಿಂದಲೇ ಜಾಸ್ತಿ. ಅಂದರೆ ಕೆರೆಯಲ್ಲಿ ಒಂದು 2-3 ಗಂಟೆ ನೀರು ಸಿಗುವುದು.
ಓಕೆ.
ಬೋರ್ವೆಲ್ ಆದರೆ 24 ಗಂಟೆ ಕೂಡ ನೀರು ಬರ್ತದೆ.
ಹಾಂ.
ಹಾಗಾಗಿ ನಾವು ಬೋರನ್ನೇ ಜಾಸ್ತಿ ಯೂಸ್ ಮಾಡೋದು.
ಓಕೆ.
ಓಕೆ, ಇದು ನೀವು ಆಗಲೇ ಹೇಳಿದಾಗೆ ಇದು ಪೊಟ್ಟು ಪಿಂಗಾರ ಅಂತ.
ಅದು ನೋಡಿ, ಒಂದು ಅದು ಪೊಟ್ಟು ಬಾಳೆ ಅಂತ ಸಣ್ಣ ಹಿಂಗಾರ ಬಂದಿದೆ.
ಓಕೆ. ಓಕೆ.
ಅದಕ್ಕೆ 2 ವರ್ಷ 3 ತಿಂಗಳ ಗಿಡ.
ಹಾಂ.
ಅದರಲ್ಲಿ ಸಣ್ಣ ಹಿಂಗಾರ ಬಂದಿದೆ. ಅದರಲ್ಲೇನು ಇನ್ನೊಂದು ವರ್ಷ ಬರಲಿಕ್ಕಿಲ್ಲ ಅಡಿಕೆ.
ಓಕೆ.
ಮುಂದಿನ ವರ್ಷ ಒಂದು 3.5 ವರ್ಷಕ್ಕೆ 4 ವರ್ಷ ಆಗುವಾಗ ಅಡಿಕೆ ಬರ್ಬೋದು.
ಓಕೆ. ನಡುವಿನಲ್ಲಿ ಬಾಳೆಗಳನ್ನು ಹಾಕಿದ್ದೀರಾ?
ಬಾಳೆ ಉಂಟು ಇದರಲ್ಲಿ, ಮೊದಲು ಹಾಕಿರಲಿಲ್ಲ ನಾನು.
ಹಾಂ.
ಈಗಂದರೆ ಈ ರಸಬಾಳೆ, ಹೂಬಾಳೆ ಅಂತ ಹೇಳ್ತಾರೆ, ಅದೊಂದು 10 ಗಿಡ ಹಾಕಿದ್ದೇನೆ.
ಓಕೆ.
ಅದು ಈಗ ಬಾಳೆ ಅಂದರೆ ಅಡಿಕೆಗಿಂತ ದೊಡ್ಡದಾಗಿದೆ.
ಹಾಂ.
ಅದನ್ನಂದರೆ ಅದಕ್ಕೆ ಒಳ್ಳೆಯ ಒಂದು 30ರಿಂದ 40 ರೂಪಾಯಿ ಕೆ ಜಿಗೆ ರೇಟ್ ಉಂಟು.
ಓಕೆ.
ಹಾಗೆಂದರೆ ಆ ಬಾಳೆಗೆ ಬೇಡಿಕೆ ಇದ್ದ ಕಾರಣ ಮತ್ತು ಸ್ವಲ್ಪ ಗಿಡ ಹಾಕಿದೆ ಬಾಳೆದು.
ಹಾಂ.
ಬಾಳೆ ಒಳ್ಳೆ ಇನ್ಕಮ್ ಉಂಟು. ಅಂದರೆ ನಮಗೆ ಅಂದರೆ ಸ್ವಲ್ಪ ಜಾಸ್ತಿ ಇಂಟ್ರೆಸ್ಟ್ ಇಲ್ಲ ಅಂತಿಲ್ಲ, ಮಂಗಗಳ ಹಾವಳಿ ಜಾಸ್ತಿ ಉಂಟು, ಮಂಗ ತಿಂದಾಕ್ತಾರೆ.
ಓಕೆ.
ಹಾಗಾಗಿ ನಾವು ಜಾಸ್ತಿ ಬಾಳೆಗೆ ಫೋಕಸ್ ಮಾಡಲಿಲ್ಲ, ಆದರೂ ಉಂಟು, ಪರವಾಗಿಲ್ಲ.
ಓಕೆ. ಹಾಂ. ಇವಾಗ ನಿಮಗೆ ಇವಾಗ ನಮ್ಮ ಕಡೆ ಎಲ್ಲ ಬಂದರೆ ತುಂಬ ಶಂಖಗಳದೆಲ್ಲ ಹಾವಳಿ, ಶಂಖ ಹುಳ ಅಂದರೆ ಇದೆ, ಬಸವನ ಹುಳು ಅಂತಾರಲ್ಲ, ಅದ್ರದ್ದು ತುಂಬ ಪ್ರಾಬ್ಲಮ್ಸ್ ಹಾವಳಿ ಇದೆ. ನಿಮಗೆ ಇದಕ್ಕೆ ಎಲೆಗಳಿಗೆ ಅಥವಾ ವೀಳ್ಯದೆಲೆಗೆ ಅಥವಾ ಬಾಳೆಗೆ, ತೆಂಗಿಗೆ, ಅಡಿಕೆಗೆ ಏನು ಅದು ಇದು ಕಾಟ ಕೊಡಲ್ವಾ ಗಿಡಗಳಿಗೆ?
ಅಂದರೆ ಇದಕ್ಕೆ ಭಯಂಕರ ಸಮಸ್ಯೆ ಉಂಟು ನಮಗೆ. ಅಂದರೆ ಈಗ ಒಂದು 6 ವರ್ಷದಿಂದ ನಮಗೆ ಶಂಖಹುಳದ್ದು ಸಮಸ್ಯೆ ಉಂಟು.
ಓಕೆ.
ಅಂದರೆ ನಾವು ಅಂದರೆ ಜಾಸ್ತಿ ಅದಕ್ಕೆ ಬೇರೆ ಎಂತ ಮದ್ದೆಂತ ಹಾಕಲ್ಲ, ಮದ್ದೆಲ್ಲ ಉಂಟಂತೆ ಈಗೆಲ್ಲ ಬೆಂಗಳೂರಲ್ಲೆಲ್ಲ ಸಿಗ್ತದಂತೆ, ಶಂಖಹುಳವನ್ನು ಕೊಲ್ಲುವಂಥ ಮದ್ದು ಉಂಟಂತೆ.
ಓಕೆ. ಹಾಂ.
ನಾವು ಅದನ್ನೀಗ ಯೂಸ್ ಮಾಡಲಿಲ್ಲ.
ಓಕೆ.
ನಾವು ಜಾಸ್ತಿ ಅಂದರೆ ಸ್ವಲ್ಪ ಈ ಸುಣ್ಣ, ಅಂದರೆ ಚಿಪ್ಪು ಸುಣ್ಣವನ್ನು ಹುಡಿ ಮಾಡಿ ಇಡುವುದು.
ಹಾಂ. ಹಾಂ.
ಅದು ರಾತ್ರಿ ಹೊತ್ತಲ್ಲ 6 ಗಂಟೆಯಿಂದ 5ರಿಂದ 6 ಗಂಟೆಯ ಮೇಲೆ ಬರುವಂಥದ್ದು. ಹಾಗೆ ಸ್ವಲ್ಪ ನೋಡಿ ನಮ್ಮ ತರಕಾರಿ ಮತ್ತು ವೀಳ್ಯದೆಲೆ ಅಲ್ಲೆಲ್ಲ ನಾವು ಸ್ವಲ್ಪ ಸಂಜೆ ಆಗುವ ಬಂದು ಅದನ್ನು ನೋಡಿ ಅದರ ಮುಖಕ್ಕೆ ಸ್ವಲ್ಪ ಸುಣ್ಣ ಹಾಕಿ ಹೋಗುದು.
ಹಾಂ.
ಆಗ ಅದು ಮರುದಿವಸ ಆಗುವಾಗ ಅದು ಕರಗಿ ಸತ್ತೋಗ್ತದೆ.
ಓಕೆ.
ಬೇರೆ ಅಂದರೆ ನಾವು ತಿಳಿದ ಮಟ್ಟಿಗೆ ಬೇರೆ ಯಾವ ನಾವು ಮದ್ದು ಮಾಡಲಿಲ್ಲ, ಅದು ಮಾತ್ರ ಮಾಡಿದ್ದು.
ಓಕೆ. ಪ್ರಾಫಿಟ್ ಅಂದರೆ ಏನು ಬರುತ್ತೆ, ಯಾವ ಥರ ನಿಮಗೆ ಪ್ರಾಫಿಟ್ ಬರುತ್ತೆ ಇದ್ರ?
ಅಂದರೆ ಈಗಿನ 20 ಎಲೆಯ 4 ಕಟ್ಟು, ಈಗಿನ 4 ಕಟ್ಟು ಮಾಡಿದರೆ ಅದು ಒಂದು ಸೂಡಿಂತ ಲೆಕ್ಕ.
ಹಾಂ. ಓಕೆ.
ಅದಕ್ಕೆ ನಮಗೆ 30 ರೂಪಾಯಿ ಕೊಡ್ತಾರೆ.
ಹಾಂ.
ಕೆಲವೊಂದು ಹಳ್ಳಿ ಅಂಗಡಿಯಲ್ಲಿ 25 ಕೊಡ್ತಾರೆ. ಒಂದು ಅಂಗಡಿಯಲ್ಲಿ ನನಗೆ 25 ರೂಪಾಯಿ ಕೊಡ್ತಾರೆ.
ಓಕೆ.
ಒಂದು ಇದು ಹೀಗಿನ 4 ಕಟ್ಟಿಗೆ ಒಂದು ಸೂಡಿಗೆ 25 ರೂಪಾಯಿ ಕೊಡ್ತಾರೆ.
ಹಾಂ.
ಅಂದರೆ ಹಳ್ಳಿ ಭಾಗ.
ಹಾಂ.
ಪೇಟೆಯಲ್ಲಿ ಆದರೆ 30 ರೂಪಾಯಿ ಕೊಡ್ತಾರೆ. ಒಂದು ಸೂಡಿ ಅಂತ ಹೇಳುವ ವೀಳ್ಯಗೆ 30 ರೂಪಾಯಿ ಕೊಡ್ತಾರೆ. ಅಂದರೆ ಹಳ್ಳಿಯಲ್ಲಿ ಅಂದರೆ ಜಾಸ್ತಿ ಅಂದರೆ ಜನ ಎಲ್ಲ ಓಡಾಡೋದಿಲ್ಲಲ್ಲ, ಹಾಗಾಗಿ ಅಲ್ಲಿ 25 ರೂಪಾಯಿ, ಪೇಟೆಯಲ್ಲಿ 30 ರೂಪಾಯಿ ಕೊಡ್ತಾರೆ.
ಜನಗಳು ಓಡಾಡ. ಹೌದು. ಓಕೆ. ಓಕೆ, ಅದರಿಂದನೂ ನಿಮಗೆ ಒಂದು ಸೈಡ್ ಇನ್ಕಮ್ ಥರ ಆಗಿದೆ.
ಹಾಂ ಹೌದು, ಅಂದರೆ ಒಂದು ಟೈಮ್ ಪಾಸ್ನಾಗೆ ಒಂಥರ ಒಂದು ರೀತಿಯ ಮಜಾ ಕಾಣ್ತದೆ. ಒಮ್ಮೊಮ್ಮೆ ನಮ್ಮ ಕೆಲಸದ ಒತ್ತಡದಲ್ಲಿ ಅಂಗಡಿಯವನು ಫೋನ್ ಮಾಡಿ ಒಮ್ಮೊಮ್ಮೆ ಸಿಟ್ಟು ಕೂಡ ಬರ್ತದೆ, ಅಂದರೆ ಕೆಲಸದನ್ನೆಲ್ಲ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ.
<laughs> ಓಕೆ.
ಮತ್ತು ಅದಕ್ಕೂ ಕೂಡ ಹಾಗೆ ಸ್ವಲ್ಪ ರೋಗ ಬಾಧೆ ಎಲ್ಲ ಇರ್ತದೆ. ಅದನ್ನು ಅಂದರೆ ನಾನು ಈ ಸಾರಿ ಸ್ಪ್ರೇ ಮಾಡಲಿಲ್ಲ. ಈಗ ಇದು ನೋಡಿ, ಈಗ ಇದರಲ್ಲಿ ರೋಗ ಉಂಟು, ಸ್ಪ್ರೇ ಮಾಡಲಿಕ್ಕೆ ಆಗಲಿಲ್ಲ.
ಓಕೆ. ಹಾಂ.
ಇನ್ನು ಸ್ಪ್ರೇ ಮಾಡಬೇಕಷ್ಟೇ. ಅಂದರೆ ಸ್ವಲ್ಪ ಬಿಸಿಲು ಬರಬೇಕು, ಈಗ ಮಳೆ ಉಂಟು, ಹಾಗಾಗಿ ಅದಕ್ಕೆ ಸ್ವಲ್ಪ ಸ್ಪ್ರೇ ಬೇಕಾಗ್ತದೆ.
ಓಕೆ. ಇದಕ್ಕೆ ಯಾವ ಏನು?
ಅಂದರೆ ಇದಕ್ಕೆ ಬೋರ್ಡೋ ದ್ರಾವಣ ಕೂಡ ಆಗ್ತದೆ ಇದಕ್ಕೆ.
ಹಾಂ.
ಆದರೆ ಅದು ಯಾವುದು ಸ್ವಲ್ಪ ಈ ಕಲ್ಲರ್ ವೈಟ್ ಬರ್ತದೆ, ಅಂದರೆ ಸ್ವಲ್ಪ ಗ್ರೀನ್ ರೀತಿ, ಕೆಲವು ವೈಟ್ ರೀತಿ ಅಂದರೆ ಬಿಳಿ ರೀತಿ, ಪಚ್ಚೆ ರೀತಿಯ ಕಲರ್ ಬರ್ತದೆ.
ಹಾಂ. ಓಕೆ.
ಅದು ಕೆಲವರು ತಿನ್ನಲಿಕ್ಕೆ ಹೆದರ್ತಾರೆ, ಅದು ಏನೋ ಪಾಯ್ಸನ್ ಹಾಕಿರ್ಬೋದು ಅಂತ.
ಹಾಂ.
ಅದು ಎಂತ ಆಗುದಿಲ್ಲ. ಆದರೆ ನಾವೀಗ ಅದು ಸ್ಪ್ರೇ ಮಾಡಲಿಲ್ಲ.
ಓಕೆ.
ಒಂದು 3 ತಿಂಗಳಿಗೊಮ್ಮೆ ಈ ರೋಗಾರ್ ಅಂತ ಬರ್ತದೆ, ಸೂಪರ್ ಕಿಲ್ಲರ್ ಅಂತ.
ಹಾಂ.
ಅಂದರೆ ಸ್ಪ್ರೇ ಸ್ವಲ್ಪ ಸ್ಪ್ರೇ ಮಾಡಿ, ಬಿಸಿಲಿರುವಾಗ ಸ್ಪ್ರೇ ಮಾಡಿ ಒಂದು ಗಂಟೆ ಬಿಟ್ಟು ನೀರು ಹಿಡಿದು ಇದರ ಮೇಲೆ ಫುಲ್ಲು ನೀರು ಹಾಕ್ತೇವೆ.
ಓಕೆ.
ಅದೆಲ್ಲ ರೋಗ ಕೀಟ ಎಲ್ಲ ಹೋಗ್ತದೆ. ಅಂದರೆ ಅದಕ್ಕೆ ಮೇಲಿಂದ ನೀರು ಹಾಕಿದರೆ ಅದಕ್ಕೆ ರೋಗ ಅಷ್ಟು ಬರುವುದಿಲ್ಲ.
ಓಕೆ.
ಈಗ ನಮ್ಮದ್ರಲ್ಲಿ ಅಷ್ಟು ಇಲ್ಲ.
ಹಾಂ.
ಈಗ ಮೊನ್ನೆಯಿಂದ ಸ್ವಲ್ಪ ಮಳೆ ಜಾಸ್ತಿ ಇದ್ದದ್ರಿಂದ ಸ್ವಲ್ಪ ಈಗ ರೋಗ ಲಕ್ಷಣ ಉಂಟು ಸ್ವಲ್ಪ, ಅದು ಸರಿ ಆಗ್ತದೆ ಇನ್ನು ತನ್ನಷ್ಟಿಗೆ.
ಓಕೆ. ಓಕೆ, ನಮಗೆ ಸ್ವಲ್ಪ ಕಾಳುಮೆಣಸಿನ ಬಗ್ಗೆ ಮಾಹಿತಿ ಕೊಡಿ.
ಮುಂದೆ ಹೋಗಿ ಒಂದು ವರ್ಷ ಆದದ್ದು.
ಓಕೆ. ಓಕೆ, ಈ ಕಾಳುಮೆಣಸಿನ ಗಿಡ.
ಇದಂದರೆ ಇದು ನೆಲದಲ್ಲಿ ಹೋದ ಬಳ್ಳಿಯನ್ನು ನೆಟ್ಟದಲ್ಲ, ಇದೊಂದು ಸ್ಯಾಂಪಲಿಗೆ ಈ ಗೆಲ್ಲಿನಿಂದ ಮುರಿದು ನೆಟ್ಟಂಥ ಗಿಡ. ಅಂದರೆ ಇದು ಸಾಮಾನ್ಯವಾಗಿ ಕಸಿ ಕಟ್ಟಿದ ರೀತಿ ಬರ್ತದೆ.
ಹಾಂ.
ಇದು ನೋಡಿ ಒಂದು ವರ್ಷದಲ್ಲಿ ಈಗ ಇದರಲ್ಲಿ ನೋಡಿ ಈಗ ಹೂ ಬಿಡ್ತಾ, ಈ ಹೂ ಬಿಡ್ತಾ ಉಂಟು.
ಫ್ಲವರಿಂಗ್ ಆಗಿದೆ, ಹೌದು. ಹಾಂ. ಓಕೆ.
ಈ ಅದರ ಗೆಲ್ಲನ್ನು ನೆಟ್ಟರೆ ಇದು ಅಂದರೆ ಇಲ್ಲಿಂದ ಜೀವ ಹಿಡಿದು ಭಾರಿ ಅಪರೂಪ.
ಹಾಂ.
ಆದರೆ ಬದುಕಿದ್ರೆ ಮಾತ್ರ ಹೀಗೆ ಇದರಲ್ಲಿ ಕಾಳು ಬರ್ತದೆ.
ಓಕೆ. ನಿಮ್ಮ ಹತ್ರ ಇವಾಗ ಇರುವ ಕಾಳುಮೆಣಸೆಲ್ಲ ಅಡಿಕೆ ಗಿಡಕ್ಕೆ ಬಿಟ್ಟು ಇದು ಮಾಡಿದ್ದೀರಾ?
ಇಲ್ಲ, ನಾನು ಹೆಚ್ಚಾಗಿ ಎಲ್ಲ ಅಡಿಕೆ ಗಿಡಕ್ಕೆ ಮಾಡಿದೆ. ಅಂದರೆ ಬೇರೆ ನಾವು ಅದನ್ನು ಸಪ್ರೇಟಾಗಿ ಮಾಡಲಿಲ್ಲ.
ಓಕೆ.
ಅಂದರೆ ಅಡಿಕೆ ಮರಕ್ಕೆ ನೆಡುವುದು.
ಹಾಂ.
ಅಲ್ಲದೆ ಕೆಲವು ಈ ಬಳ್ಳಿ ಜಾಸ್ತಿ ಆದ ಕೂಡಲೇ ಅದರಷ್ಟಿಗೆ ಕೆಲವು ಮರದಲ್ಲಿ ಹೋಗಿ ಆದಂಥದ್ದು ಕೂಡ ಉಂಟು ನಮ್ಮಲ್ಲಿ.
ಓಕೆ.
ಇದು ಈ ವರ್ಷ ಅಂದರೆ ರೋಗ ಅಂದರೆ ಕಳೆದ 2 ವರ್ಷಕ್ಕಿಂತ ರೋಗ ಉಂಟು.
ಹಾಂ.
ಈ ವರ್ಷ ರೋಗದಿಂದ ಸ್ವಲ್ಪ ಕಡಿಮೆ ಉಂಟು.
ಓಕೆ.
ಇನ್ನು ಅದೀಗ ಫ್ಲವರಿಂಗ್ ಆಗಬೇಕಷ್ಟೆ.
ಹಾಂ.
ಈಗ ನೋಡಿ ಚಿಗುರ್ತಾ ಉಂಟು ನೋಡಿ ಗಿಡ.
ಓಕೆ. ನಿಮಗೆ ಇದರಿಂದ ಟೋಟಲ್ ಆಗಿ ನಿಮಗೆ ಇಯರ್ಲಿ ಒಂದು ಎಷ್ಟು ಕೆಜಿ ತನಕ ನೀವು ಕಾಳುಮೆಣಸನ್ನು ತೆಗಿತೀರಾ?
ಅಂದರೆ ನಮಗೆ ಇಷ್ಟರವರೆಗೆ ಒಂದು 30ರಿಂದ 40 kg ಮಾತ್ರ ಬರ್ತಿತ್ತು.
ಹಾಂ.
ಈ ವರ್ಷ ಅಂದರೆ ಸ್ವಲ್ಪ ಹೈಟ್ ಜಾಸ್ತಿ ಹೋಗಿದೆ.
ಹಾಂ.
ಹಾಗಾಗಿ ಒಂದು ಕ್ವಿಂಟಲ್ವರೆಗೆ ಬರ್ಬೋದು ಅಂತ ನಿರೀಕ್ಷೆ ಉಂಟು. ರೋಗ ಏನಾದರೂ ಬರದಿದ್ದರೆ 1 ಕ್ವಿಂಟಲ್ವರೆಗೆ ಬರ್ಬೋದು ಅಂತ ನಿರೀಕ್ಷೆ ಉಂಟು.
ಓಕೆ.
ಈ ವರ್ಷ ನಾವು ಕೊಯ್ದದ್ದು ಸಾಧಾರಣ ಒಂದು ಕ್ವಿಂಟಲ್ವರೆಗೆ ಬಂದಿದೆ.
ಹಾಂ.
ಬರುವ ವರ್ಷಕ್ಕೆ ಸ್ವಲ್ಪ ಜಾಸ್ತಿ ಆಗ್ಬೋದು ಅಂತ ಒಂದು ನಿರೀಕ್ಷೆ ಉಂಟು.
ಓಕೆ. ಇದು ಫ್ಲವರಿಂಗ್ ಆಗಿರುವಂಥದ್ದು.
ಅದೀಗ ಅಂದರೆ ಒಂದೇ ಟೈಮಲ್ಲಿ ಆಗುದೇ ಅದು ಫ್ಲವರಿಂಗ್, ಬೇರೆ ಬೇರೆ ಟೈಮಲ್ಲಿ ಆಗ್ತದೆ.
ಹಾಂ.
ಇದು ಸ್ವಲ್ಪ ಇದು ಬಿಸಿಲು ಸ್ವಲ್ಪ ಜಾಸ್ತಿ ಬೀಳುವ ಮರ ಆದ್ರಿಂದ ಈಗ ಫ್ಲವರಿಂಗ್ ಒಳ್ಳೆಯದಾಗಿದೆ.
ಹಾಂ.
ಇದರಲ್ಲಿ ಒಳ್ಳೆಯ ಫಸಲು ಬರ್ಬೋದು ಅಂತ ನಿರೀಕ್ಷೆ ಉಂಟು.
ಓಕೆ.
ಅಂದರೆ ಅದಕ್ಕೆ ಸ್ವಲ್ಪ ಬಿಸಿಲು ಜಾಸ್ತಿ ಬೇಕಾಗ್ತದೆ.
ಹಾಂ ಹಾಂ.
ನೆರಳಾದ್ರಷ್ಟು ಅದರಲ್ಲಿ ಹೂವು ಜಾಸ್ತಿ ಬಿಡುವುದಿಲ್ಲ, ಕಾಯಿ ಕೂಡ ಹಾಗೆ ಜಾಸ್ತಿ ಕಾಯಿ ಬರೋದಿಲ್ಲ.
ಹಾಂ. ಓಕೆ. ಅದ್ರ ಜೊತೆ ನಾಟಿ ಕೋಳಿಗಳನ್ನು ಎಲ್ಲ ಸಾಕಿದ್ದೀರಾ?
ನಾಟಿ ಕೋಳಿ ಉಂಟು. ಅಂದರೆ ನಾವು ಸ್ವಲ್ಪ ಅಂದರೆ ಮನೆಯಲ್ಲಿ ಬಿದ್ದ ಅನ್ನವನ್ನು ಅಂದರೆ ಸಕಲ ಐಶ್ವರ್ಯ ಅಂದರೆ ಅದೇ ಅಲ್ವಾ.
ಹಾಂ.
ಮನೆಯಲ್ಲಿ ನಾಯಿ, ಬೆಕ್ಕು, ಕೋಳಿ ಇದೆಲ್ಲ ಇದ್ದರೆ ಸಕಲ ಐಶ್ವರ್ಯ ಅಂತ ಹೇಳ್ತಾರೆ.
ಓಕೆ.
ಹಾಗಾಗಿ ನಮ್ಮಲ್ಲಿ ಎಲ್ಲ ಉಂಟು.
ತರಕಾರಿ ಮಾಡಿದೆ ಇಲ್ಲಿ.
ಓಕೆ.
ಅಂದರೆ ಈಗ ಎಂತ ನೋಡಲಿಕ್ಕೆ ಸಿಗುದಿಲ್ಲ ನಿಮಗೆ ಎಲ್ಲ, ಅಂದರೆ ಮಳೆ ಬಂತಲ್ಲ, ಹಾಗೆ ನೋಡಿ ಸಣ್ಣ ಸಣ್ಣ ಎಲ್ಲ ಇದು ಕಾಯಿ ಉಂಟು, ಅದ್ಯಾವುದು ನಮಗೆ ಸಿಗುದಿಲ್ಲ.
ಹಾಂ. ಓಕೆ.
ಅಂದರೆ ಅದು ಅಂದರೆ ಈ ಮಳೆಗೆ ಕೊಳ್ತು, ಅಂದರೆ ಇದು ಬೇಸಿಗೆ ತರಕಾರಿ, ಇದು ಮಳೆಗಾಲದಲ್ಲಿ ಆಗುವಂಥ ತರಕಾರಿ ಅಲ್ಲ.
ಓಕೆ. ಹಾಂ.
ಹಾಗಾಗಿ ಇದು ಎಲ್ಲ ಇನ್ನು ಆಯ್ತಿದ್ರು ಇನ್ನು ತೆಗೆದು ಇದರಲ್ಲಿ ನಾನು ಅಂದರೆ ಭತ್ತ ಮಾಡೋದು ಅಂತ ಹೇಳಿದಲ್ಲ, ಇದೇ ಜಾಗದಲ್ಲಿ ಭತ್ತ ಇದನ್ನೆಲ್ಲ ಕ್ಲಿಯರ್ ಮಾಡಿ ಭತ್ತ ಹಾಕೋದು.
ಓಕೆ.
ನೋಡಿ ಇಲ್ಲಿ ನಿಮಗೆ ಶಂಖ ಹುಳ ನೋಡಲಿಕ್ಕೆ ಸಿಗ್ತದೆ ನೋಡಿ.
ಓಕೆ.
ಈ ಹುಳು ಎಲ್ಲ ಎಳೆಯ ಗಿಡವನ್ನೆಲ್ಲ ಇದೇ ತಿನ್ನೋದು, ಅಡಿಕೆ ಗಿಡದಿಂದ ಹಿಡಿದು ಹಿಂಗಾರ ಮತ್ತು ತರಕಾರಿ ಯಾವುದಿದ್ರೂ ಎಳೆಯ ಗಿಡವನ್ನೆಲ್ಲ ಇದು ತಿಂತದೆ.
ಹಾಂ ಹಾಂ. ಸೊ ಇದನ್ನ ನೀವು ಎಕ್ಕೊಂಡು ಅದಕ್ಕೆ ಸುಣ್ಣ ಹಾಕ್ತೀರಾ?
ಸುಣ್ಣ ಹಾಕ್ತೇವೆ, ಸುಣ್ಣ.
ಓಕೆ.
ಈಗೇನು ತರಕಾರಿ ಇಲ್ಲ, ಸುಮ್ಮನೆ ನೀವು ವಿಡಿಯೋ ಮಾಡಬೇಕಷ್ಟೇ, ಏನಿಲ್ಲ ಅದರಲ್ಲಿ.
<laughs> ಓಕೆ.
ಅಂದರೆ ಅದು ಆಯಿತು, ಇನ್ನು ನೋಡುವ, ಇನ್ನು ಸೆಪ್ಟೆಂಬರ್ಗೆ ಇನ್ನೊಮ್ಮೆ ಆಗ್ತದೆ. ಅಂದರೆ ಅದು ಈ ಜಾಗದಲ್ಲ, ಬೇರೆ ಜಾಗದಲ್ಲಿ ಸ್ವಲ್ಪ ಮಾಡ್ತೇವೆ.
ಓಕೆ, ಅದು ಮಳೆಗಾಲಕ್ಕೆ ಅಂತೇಳಿ ಹೇಳಿದ್ರಲ್ಲ, ಅದನ್ನು ಒಂದ್ಸಲ ತೋರಿಸಿ.
ಹಾಂ, ಅದೇ ಅಲ್ಲಿ ಹೋಗುವ, ಈಗ ರೆಡಿ ಮಾಡಿ ಇಟ್ಟಿದ್ದೇವೆ, ಅದು ಗಿಡ ಮೊಳಕೆ ಬರ್ತಾ ಉಂಟು ಅಷ್ಟೇ.
ಓಕೆ. ಓಕೆ, ಸರಿ ಹೋಗುವ.
ಓಕೆ ಬನ್ನಿ.
ಓಕೆ.
ಇದು ನೋಡಿ, ಇದು ಮಳೆಗಾಲದಲ್ಲಿ ನಾನು ಬೆಂಡೆಕಾಯಿ ಅಂತ ಹೇಳಿದೆಲ್ಲ, ಅದು ಈಗ ನೋಡಿ ಬೀಜ ಹಾಕಿ 3 ದಿವಸ ಆಗಿದೆ, ಈಗ ಮೊಳಕೆ ಬರ್ತಾ ಉಂಟು ನೋಡಿ.
ಹಾಂ. ಓಕೆ, ಮಳೆಗಾಲಕ್ಕೆ ನಿಮಗೆ ಊಟಕ್ಕೆ ತರಕಾರಿಗಳನ್ನು ನೀವೇ ಮಾಡ್ತೀರಾ?
ಅಂದರೆ ಸ್ವಲ್ಪ ಒಂದು 30 ಚೀಲ ಹಾಕ್ತೇವೆ.
ಓಕೆ.
ಅದು ನೋಡಬೇಕು, ಈಗ ಮೊಳಕೆ ಬರ್ತಾ ಉಂಟು ಅಷ್ಟೇ. ಇನ್ನು ಶಂಖ ಹುಳವನ್ನು ಸ್ವಲ್ಪ ನೋಡ್ತಾ ಇರಬೇಕು, ಅಂದರೆ ಗಿಡ ಬೆಳೆದು ಒಂದು ತಿಂಗಳವರೆಗೆ ನೋಡಬೇಕಾಗ್ತದೆ.
ಹಾಂ. ಓಕೆ.
ಮತ್ತು ಇಲ್ಲಿ ತೆಂಗಿನ ಮರ ಕೂಡ ವೀಳ್ಯದೆಲೆ ನೆಟ್ಟಿದ್ದೇವೆ.
ಹಾಂ.
ಅದು ಸುಮ್ಮನೆ ಇಲ್ಲಿ ಮನೆ ಹತ್ರ ಇರಲಿ ಅಂತ ಒಂದು ನೆಟ್ಟದ್ದು. ಅದಕ್ಕೀಗ ಒಂದು ಹೀರೆಕಾಯಿಯ ಬಳ್ಳಿ ಹೋಗಿ ಸ್ವಲ್ಪ ಕಾಣುವುದಿಲ್ಲ, ಅದರಲ್ಲಿ ಕೂಡ ವೀಳ್ಯ ಆಗ್ತದೆ.
ಇದು ಬೇಸಿಗೆದ್ದು?
ಇದು ಬೇಸಿಗೆ ಇದು ಹೀರೆ.
ಓಕೆ ಓಕೆ
ಹಾಗೆ ಒಳ್ಳೆ ಬಂದಿದೆ ನಮಗೆ, ಅಂದರೆ ಸೇಲ್ ಮಾಡಲಿಕ್ಕೆಲ್ಲ ಮನೆಗೆ ಬೇಕಾದಷ್ಟು ತರಕಾರಿ ಆಗಿದೆ.
ಓಕೆ.
ಇಲ್ಲಿ ಕುಂಬಳಕಾಯಿ ಉಂಟು ನೋಡಿ, ಅದರಲ್ಲಿ ಜಾಸ್ತಿ ಬರಲಿಲ್ಲ, ಸ್ವಲ್ಪ ಬಂದಿದೆ ಕುಂಬಳಕಾಯಿ, ಮನೆಗೆ ಬೇಕಾದಷ್ಟು ಮಾತ್ರ.
ಓಕೆ, ಇದು ಶಂಖ ಹುಳು ತಿಂದಿರೋದಾ ಇದು?
ಅಲ್ಲ, ಇದು ನಾವು ಅಂದರೆ ಅಲ್ಲಿಂದ ತೆಗೆದು ತಂದು ಇಲ್ಲಿ ಮಳೆಗಾಲಕ್ಕೆ ನೆಟ್ಟದ್ದು.
ಓಕೆ.
ಅದು ಸಕ್ಸಸ್ ಆಗ್ತದೆ ಅಂತ ಗೊತ್ತಿಲ್ಲ ಹೇಗೆ ಆಗ್ತದೆ ಅಂತ.
ಹಾಂ. ಓಕೆ, ಟ್ರಯಲ್ ಮಾಡ್ತಾ ಇದ್ದೀರಲ್ಲ ನಾನು.
ಹೌದು,
ಓಕೆ. ಓಕೆ, ಇಲ್ಲಿಗೆ ಬರಬೇಕಾದ್ರೆ ಕತ್ಲೆ ಆಗ್ಬಿಡ್ತು. ಸೊ ಇದು ದನಗಳು.
ಇದೊಂದು ಕ್ರಾಸ್ ಗೀರ್, ಅದು HF ಅದು, ಇದು ಜೆರ್ಸಿ, ಅದು HF.
ಓಕೆ. ಹಾಂ.
ಹಿಂದೆ ಒಂದು ಊರಿನ ತಳಿ, ನಮ್ಮ ಊರಿನ ತಳಿ, ಮತ್ತೊಂದು ಜೆರ್ಸಿಯ ಕರುಂಟು, ಹಾಗೆ ಒಟ್ಟು 6 ಉಂಟು.
ಓಕೆ. ಓಕೆ.
ಅಂದರೆ ಈಗ ಅಂದರೆ ಸೇಲ್ ಮಾಡಿದೆ ಒಂದೆರಡು, ಈಗ 8 ಇತ್ತು, ಈಗ ಸೇಲ್ ಮಾಡಿದ್ದೇವೆ.
ಹಾಂ. ಓಕೆ. ಹಾಂ, ಇದು ಹಳೆ ಸ್ಟೈಲ್ ಇದರಲ್ಲಿ ದನಗಳಿಗೆ ಹಟ್ಟಿ.
ಹಾಂ ಹೌದು, ಅದು ಮೊದಲಿನ ಕಾಲದ ಹಟ್ಟಿ. ಅಲ್ಲಿಗೆ ಸ್ವಲ್ಪ ಆಲ್ಟ್ರೇಷನ್ ಮಾಡಿ, ಮೊದಲು ಮುಳಿ ಹುಲ್ಲಿತ್ತು, ಇವಾಗ ನಾವು ಅದಕ್ಕೆ ಹಂಚು ಮಾಡಿದ್ದು.
ಓಕೆ. ಹಾಂ. ಓಕೆ.
ಒಂದು 15 ಆಡು ಇತ್ತು, ಈಗ ಸೇಲ್ ಮಾಡಿದ್ದೆ.
ಓಕೆ. ಹಾಂ.
ಮೊನ್ನೆ ಬಕ್ರೀದಿತ್ತು, ಹಾಗೆ ಒಂದು 2 ಅವರಿಗೆ ಬಕ್ರೀದಿಗೆ ಸೇಲ್ ಮಾಡಿ, ಮತ್ತು ಹೀಗೆ ಒಂದು 3 ಲೋಕಲ್ ಅವರು ಹಿಡ್ಕೊಂಡು ಹೋಗಿದ್ದಾರೆ.
ಓಕೆ.
ಈಗ ಒಂದು 10 ಇದ್ದೇವೆ.
ಹಾಂ. ಹಾಂ, ಅಂದರೆ ಆಡು ಬೇಕಾದರೂ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.
ಅಂದರೆ ದೊಡ್ಡ ಮಟ್ಟದಲ್ಲ ಅದು, ಅಂದರೆ ಮನೆಗೆ ಒಂದು, ಅದು ಕೂಡ ಟೈಮ್ ಪಾಸಿಗೆ.
ಹಾಂ. ಓಕೆ, ದನಗಳ ಜೊತೆ.
ಅಂದರೆ ನನಗೆ ಆಡು ಅಂದರೆ ಅದು ಭಾರಿ ಅಂದರೆ ಭಾರಿ ಪಾಪದ ಪ್ರಾಣಿ.
ಓಕೆ.
ನನಗೆ ಹಾಗಾಗಿ ಅದು ಭಾರಿ ಇಷ್ಟ, ಅದನ್ನೊಂದು ಸಾಕು ಅಂತ, ನಮ್ಮ ಮನೆಯಲ್ಲಿ ಸಾಕಬೇಕು ಅಂತ.
ಓಕೆ. ಈ ಕಡೆ ಕೋಳಿ ಇಟ್ಟಿದ್ದೀರಾ?
ಇದು ಕೋಳಿ ಅಂದರೆ ಮನೆ ನಾಟಿ ಕೋಳಿ,
ಓಕೆ.
ಹೆಚ್ಚಿಲ್ಲ. ಅಂದರೆ ನಮಗೆ ಅಂದರೆ ಈ ದೈವಗಳಿಗೆ ಒಂದು 25-30 ಬೇಕಾಗ್ತದೆ ಕೋಳಿ.
ಓಕೆ.
ಈ ವರ್ಷ ಜಾಸ್ತಿ ಸಿಗಲಿಲ್ಲ, ಒಂದು 20 ಕೋಳಿ ಸಿಕ್ಕಿದೆ ದೈವಗಳು, ಮತ್ತೆ ಹೊರಗಿಂದ ನಾವು ತರಿಸ್ತೇವೆ.
ಓಕೆ. ನಿಮಗೆ ಕೋಳಿ ಇಕ್ಕೆನೂ ಯೂಸ್ ಆಗುತ್ತೆ.
ಹಾಂ, ಕೋಳಿ ಹಿಕ್ಕೆ ಸಿಗ್ತದೆ. ಅಂದರೆ ನಾವು ಅಂದರೆ ಜಾಸ್ತಿ ಯೂಸ್ ಮಾಡಲ್ಲ, ಅಂದರೆ ಅದನ್ನೆಲ್ಲ ಮೇಂಟೈನ್ ಮಾಡಲಿಕ್ಕೆ ನಮಗೆ ಟೈಮ್ ಇರುವುದಿಲ್ಲ, ಮತ್ತು ಕೆಳಗೆ ಬೀಳ್ತದೆ, ಮತ್ತೆ ಎಲ್ಲ ತೆಗೆದು ಅಡಿಕೆ ಗಿಡಕ್ಕೆ ಹಾಕೋದು.
ಓಕೆ. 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 1941 ಅಲ್ಲಲ್ಲ?
ಹಾಂ ಹೌದು,
ಹಾಂ, 1941ನಲ್ಲಿ.
ಅಂದರೆ ನನ್ನ ಅಪ್ಪನ ಅಜ್ಜ ಕಟ್ಟಿಸಿದಂತೆ.
ಓಕೆ.
ಹಾಗೆ ಆಯ್ತು, ಈಗ 85 ವರ್ಷ ಆಯಿತು ಈಗ ಮನೆಗೆ.
ಓಕೆ.
ಹಳೆಯ ಕಾಲದ ಮನೆ.
ಹಾಂ.
ಅಂದರೆ ಜಾಸ್ತಿ ಎಲ್ಲ ವುಡ್ಡೇ ಇರೋದು ಜಾಸ್ತಿ, ಮರದ ಎಲ್ಲ ಡಿಸೈನ್ ಮರದೇ ಜಾಸ್ತಿ ಯೂಸಿಂಗ್ ಎಲ್ಲ.
ಹಾಂ. ಓಕೆ. ಓಕೆ. ಈಗ ಮತ್ತೆ ಮಳೆ ಸ್ಟಾರ್ಟ್ ಆಯಿತು.
ಈಗ ಮಳೆ ಬರ್ತಾ ಇದೆ.
ಓಕೆ. ಓಕೆ, ನಮಗೆ ಇಷ್ಟೊತ್ತು ನೀವು ಮಾಹಿತಿ ಕೊಟ್ಟಿದ್ದಕ್ಕೆ, ನಿಮ್ಮ ಸಮಗ್ರ ಕೃಷಿಗಳ ಬಗ್ಗೆ ತೋರಿಸ್ಕೊಟ್ಟಿದ್ದಕ್ಕೆ ನಮ್ಮ ವಾಹಿನಿ ವೀಕ್ಷಕರ ಪರವಾಗಿ ನಿಮಗೆ ಧನ್ಯವಾದಗಳು ಹೇಳ್ತೀವಿ.
ನಿಮಗೂ ಧನ್ಯವಾದ. ಇನ್ನೇನಾದರೂ ಮಾಹಿತಿ ಬೇಕು ಅಂತಾದರೆ ಇನ್ನೊಮ್ಮೆ ನಿಮಗೆ ತಿಳಿಸುವ, ಅಂದರೆ ನಾನು ಸರಿಯಾದ ಮಾಹಿತಿ ಕೊಟ್ಟೆ ಅಂತ ನನಗೆ ಭರವಸೆ ಇದೆ. ಹಾಗಾಗಿ ನಿಮಗೂ ಕೂಡ ನಮ್ಮ ಮಂಗಿನಿ ಮನೆಯ ಪರವಾಗಿ ನಿಮಗೆ ಕೂಡ ಧನ್ಯವಾದಗಳು.
Thanks.